ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ಸ್ವಾಗತ. ನಾವು reservation ಕುರಿತು ಮಾತಾಡ್ತಾ ಇದ್ದೆ. ಇದು ಮೂರನೇ ಭಾಗ reservation ಸಂಬಂಧಪಟ್ಟಂಗೆ. reservation ಅಂದರೆ ಏನು ಮತ್ತು reservation ಯಾವ ರೀತಿ ಅರ್ಥದಲ್ಲಿ ಬೇರೆ ಬೇರೆಯವ್ರ ಮೇಲೆ ಪರಿಣಾಮ ಬೀರಿದೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ ನಾನು. ಸೊ ಇವತ್ತಿನ ವಿಡಿಯೋದಲ್ಲಿ reservation ಯಾರ್ಯಾರಿಗಿದೆ ಅಂದರೆ ಸಾಂವಿಧಾನಿಕವಾದಂಥ ಪ್ರಾತಿನಿಧ್ಯ ಅಂತ ಕರಿತೀವಲ್ಲ, ಈ ಸಾಂವಿಧಾನಿಕವಾದಂಥ ಪ್ರಾತಿನಿಧ್ಯ ಯಾವ ಯಾರ್ಯಾರಿಗಿದೆ ಭಾರತದಲ್ಲಿ ಅನ್ನೋದ್ರ ಬಗ್ಗೆ ಮಾತಾಡೋಣ. ಸಹಜವಾಗಿ ನಿಮ್ಮ ಕಣ್ಣಿಗೆ ಬೀಳೋಂಥದ್ದು ಎಸ್ ಸಿಗಳಿಗೆ reservation ಇದೆ, ಎಸ್ ಟಿಗಳಿಗೆ reservation ಇದೆ ಅಂತ. ಹೌದು, ಎಸ್ ಸಿಗಳಿಗೆ ಹದಿನೈದು ಪರ್ಸೆಂಟ್ reservation ಇದೆ ಎಜುಕೇಷನ್ ಮತ್ತು ಎಂಪ್ಲಾಯ್ಮೆಂಟಲ್ಲಿ. ಎಸ್ ಟಿಗಳಿಗೆ ಏಳು ಪಾಯಿಂಟ್ ಐದು ಪರ್ಸೆಂಟ್ reservation ಇದೆ ಎಂಪ್ಲಾಯ್ಮೆಂಟ್ ಆ್ಯಂಡ್ ಎಜುಕೇಷನ್. ಇನ್ನು ಇತರ ಹಿಂದುಳಿದ ವರ್ಗಗಳು ಅಂತ ಕರಿತೀವಿ ನಾವು, ಒ ಬಿ ಸಿ, ಅವರಿಗೆ ಇಪ್ಪತ್ತೇಳು ಪರ್ಸೆಂಟ್ reservation ಇದೆ. ಈ ಎಸ್ ಸಿಗಳಲ್ಲಿ ಹೊಲೆಯ, ಮಾದಿಗ ಈ ಥರ ಮೇಜರ್ ಜಾತಿಗಳನ್ನ ಸೇರಿದಂತೆ ನೂರೊಂದು ಜಾತಿಗಳನ್ನ ಎಸ್ ಸಿ ಜ ಪಟ್ಟಿಯಲ್ಲಿ ಸೇರಿಸಲಾಗಿದೆ, ಶೆಡ್ಯೂಲ್ಡ್ ಕ್ಯಾಸ್ಟ್ ಪಟ್ಟಿಯಲ್ಲಿ. ಇವರಿಗೆಲ್ಲರಿಗೂ ಸೇರಿಸಿ ಹದಿನೈದು ಪರ್ಸೆಂಟ್ reservation ಇದೆ. ಎಸ್ ಟಿಗಳಲ್ಲಿ ಬೆಸ್ತರು, ನಾಯಕರು, ಪರಿವಾರ ಅಂತ ಏನು ಬರ್ತಾವಲ್ಲ ಸಮುದಾಯಗಳು, ಈ ಸಮುದಾಯಗಳ ಅನೇಕ ಜಾತಿಗಳಿಗೆ ಏಳು ಪಾಯಿಂಟ್ ಐದು ಪರ್ಸೆಂಟ್ ಮೀಸಲಾತಿಯನ್ನು ಕಲ್ಪಿಸಲಾಗಿದೆ. ಇನ್ನು ಒ ಬಿ ಸಿಯಲ್ಲಿ ಇಪ್ಪತ್ತೇಳು ಪರ್ಸೆಂಟು, ಒ ಬಿ ಸಿ ಅಂದರೆ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಅಂದರೆ ಇತರೆ ಹಿಂದುಳಿದ ಜಾತಿಗಳ ಪಟ್ಟಿ. ಆ ಇತರೆ ಹಿಂದುಳಿದ ಜಾತಿಗಳಲ್ಲಿ ಟೂ ಎ ಅಂದರೆ ಕುರುಬ ಸಂಬಂಧಿ ಜಾತಿಗಳು, ಟೂ ಬಿ ಅದರಲ್ಲಿ ರಿಲ ರಿಲಿಜಿಯಸ್ ಮೈನಾರಿಟೀಸ್ ಅಂದರೆ ಧಾರ್ಮಿಕ ಅಲ್ಪಸಂಖ್ಯಾತರಾದಂಥ ಮುಸ್ಲಿಮರು, ಕ್ರೈಸ್ತರು, ಬೌದ್ಧರು ಇವ್ರಿಗೆ ಸೇರಿಸಿ, ಮತ್ತು ತ್ರೀ ಎ ಇದರಲ್ಲಿ ಒಕ್ಕಲಿಗ ಸಂಬಂಧಪಟ್ಟಂಥ ಜಾತಿಗಳಿಗೆ ಹಲವು ಜಾತಿಗಳಿಗೆ, ಮತ್ತು ತ್ರೀ ಬಿ ಇದರಲ್ಲಿ ಲಿಂಗಾಯತ ಸಂಬಂಧಪಟ್ಟಂಥ ಹಲವು ಜಾತಿಗಳಿಗೆ reservation ಒಟ್ಟು ಇಪ್ಪತ್ತೇಳು ಪರ್ಸೆಂಟನ್ನು ಕಲ್ಪಿಸಲಾಗಿದೆ. ಅಂದರೆ ಅದರ ಅರ್ಥ ಏನು ಅಂತಂದರೆ, ಈ ಜೊತೆಗೆ ಕೆಟಗರಿ ಒನ್ನಲ್ಲಿ ಉಪ್ಪಾರ, ಅಗಸ ಈ ಥರ ಜಾತಿಗಳಿದಾವಲ್ಲ, ಈ ಜಾತಿಗಳಿಗೆ reservation ಕಲ್ಪಿಸಿದ್ವಿ. ಸೊ ಒಟ್ಟಾರೆ ಇದರ ಅರ್ಥ ಏನು ಅಂತಂದರೆ, ನಾವು ಯಾರನ್ನ ಲೇವಡಿ ಮಾಡ್ತೀವಲ್ಲ, ಈ ಲೇವಡಿ ಮಾಡೋ ಗುಂಪಲ್ಲಿ ಶೂದ್ರರು ಅಂದರೆ ಒ ಬಿ ಸಿ ಗುಂಪಿಗೆ ಸೇರಿದಂಥವ್ರು ಹೆಚ್ಚು ಜನ ಇರ್ತಾರೆ. ನೀವೆಲ್ಲ ಕೋಟದಲ್ಲಿ ಬಂದರೆ ಎಸ್ ಸಿ ಎಸ್ ಟಿಗಳು ಅಂತ. ಸ್ವತಃ ರಿಸರ್ವೇಷನ್ನ ಫಲಾನುಭವಿಗಳಾದಂತಹ ಒ ಬಿ ಸಿ ಜನರು ಎಸ್ ಸಿ ಎಸ್ ಟಿಗಳ ಬಗ್ಗೆ ಅನೇಕ ಸಲ ಈ ಥರ ಒಂದು ರಿಡಿಕ್ಯುಲಸ್ ಆಗಿ ಮಾತಾಡೋದನ್ನು ನೋಡಿದ್ದೀವಿ ನಾವು. ಅಂದರೆ ಅವ್ರಿಗೂ ಸಹ reservation ಇದೆ, reservation in employment, reservation in education ಅವ್ರಿಗೂ ಬಂದಿದೆ. ಅದು ಯಾವಾಗ ಬಂತು, ಅದ್ರ ಹಿನ್ನೆಲೆ ಏನು ಅನ್ನೋದನ್ನ ಇನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಆದರೆ ಪ್ರಸ್ತುತ ದಿನಗಳಲ್ಲಿ ಮಾತ್ರ ಉಪ್ಪಾರ, ಬೆಸ್ತ, ನಾಯಕ, ಪರಿವಾರ, ಹೊಲೆಯ, ಮಾದಿಗ ಸೇರಿದಂತೆ ಕುರುಬ ಸಂಬಂಧಿತ ಜಾತಿಗಳು, ಒಕ್ಕಲಿಗ ಸಂಬಂಧಿತ ಜಾತಿಗಳು, ಲಿಂಗಾಯತ ಸಂಬಂಧಿತ ಜಾತಿಗಳು, ಎಲ್ಲ ಜಾತಿಗಳು reservation ಫಲಾನುಭವಿಗಳೇ. ಅವರವರ ಜಾತಿ ಜನಸಂಖ್ಯೆ ಅವರು ಇಲ್ಲದೇ ಹೋದ್ರೂ ಆದರೆ ಅವ್ರಿಗೂ ಕೂಡ reservation ಇದೆ. ಯಾರಿಗೂ ಜಾತಿ ಜನಸಂಖ್ಯೆ ಅವರು ಎಷ್ಟೆಷ್ಟೇ ಅಂತ ಕೊಟ್ಟಿಲ್ಲ. ಹಿಂದೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಯಾವುದೇ ಕಾರಣಕ್ಕೂ reservation ಅಂದರೆ ಈ ರೀತಿ ಪ್ರಾತಿನಿಧ್ಯವನ್ನು, ಜಾತಿ ಆಧಾರಿತ ಪ್ರಾತಿನಿಧ್ಯವನ್ನು ಕೊಡುವಂಥದ್ದು ನಲ್ವತ್ತು ಐವತ್ತು ಪರ್ಸೆಂಟನ್ನು ಮೀರಬಾರ್ದು ಅಂತ ರೂಲ್ಸ್ ಇತ್ತು. ಅದನ್ನು ತಮಿಳ್ನಾಡು ಗೌರ್ಮೆಂಟ್ಲೆ ಐವತ್ತು ಪರ್ಸೆಂಟ್ ಮೀರಿದ್ರು ಯಾವುದೋ ಒಂದು ಅಮೆಂಡ್ಮೆಂಟ್ ಮಾಡಿ, ಅದು ಬೇರೆ. ಆದರೆ ಒಟ್ಟಾರೆಯಾಗಿ ನ್ಯಾಷನಲ್ ಲೆವೆಲಲ್ಲಿ, ಆಲ್ ಇಂಡಿಯಾ ಲೆವೆಲಲ್ಲಿ reservation ನಲವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಇತ್ತು ಹಿಂದೆ. ಇದೆಲ್ಲ ಸೇರಿಸಿದ್ರೆ ಅಂದರೆ ಎಸ್ ಸಿಗಳಿಗೆ ಹದಿನೈದು, ಎಸ್ ಟಿಗಳಿಗೆ ಏಳು ಪರ್ಸೆಂಟ್ ಐದು ಮತ್ತು ಒ ಬಿ ಸಿಗಳಿಗೆ ಇಪ್ಪತ್ತೇಳು ಪರ್ಸೆಂಟ್, ಇದೆಲ್ಲ ಸೇರಿಸಿದ್ರೆ ನಲವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಬರ್ತಾಯಿತ್ತು ಕ್ಯಾಟಗರಿ ಒನ್ ಎಲ್ಲ ಸೇರಿಸಿ. ಇದಿಷ್ಟಕ್ಕಿತ್ತು. ಆದರೆ ಬಿ ಜೆ ಪಿ ಸರ್ಕಾರ ಬಂದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂವಿಧಾನಕ್ಕೆ ಒಂದು ಅಮೆಂಡ್ಮೆಂಟ್ ತಂದು ಅದರಲ್ಲಿ ಜಾತಿ ಆಧಾರಿತ ಅಷ್ಟೇ ಅಲ್ಲ, ಆರ್ಥಿಕ ಆಧಾರಿತವಾಗಿ ಕೂಡ ನಾವು reservation ಕೊಡಬೇಕು ಅಂತ ಅದನ್ನು ಅಮೆಂಡ್ಮೆಂಟ್ ಮಾಡಿಕೊಂಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಸರ್ಕಾರದಲ್ಲಿ ಇ ಡಬ್ಲ್ಯೂ ಎಸ್ ಅನ್ನೋ ಒಂದು ಕಾನ್ಸೆಪ್ಟ್ ತಂದರು. ಅಂದರೆ economically weaker section. E W ಎಸ್ನ ಯಾವುದೇ ಚರ್ಚೆ ಮಾಡದೆ ಸಂಸತ್ನಲ್ಲಿ ಅವ್ರದ್ದೇ ಸಾಲಿಡ್ ಗೌರ್ಮೆಂಟ್ ಇತ್ತು ಅಂತ ತಂದಿರೋದು. ಅದನ್ನು ಯಾವ ವಿರೋಧ ಪಕ್ಷಗಳು ವಿರೋಧಿಸ್ತಿಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಒಟ್ಟಾಗಿ ಅದು ಪಾಸಾಯಿತು, ಚಾಲ್ತಿಗೂ ಬಂತು, ಜಾರಿಗೂ ಬಂದಿದೆ. ಈಗ ಇ ಡಬ್ಲ್ಯೂ ಎಸ್ ಕೊಡ್ತಾರೆ ಅಂದರೆ ಬ್ರಾಹ್ಮಣರು ಮತ್ತು ಆರ್ಯವೈಶ್ಯರು, ಮೊದಲಿಯಾರುಗಳು ಮತ್ತು ಜೈನರು, ಈ ಇಷ್ಟು ಜನಸಮುದಾಯಗಳ ಬಡವರಿಗೆ ಅಂದರೆ ಎಂಟು ಲಕ್ಷ ಅವರ ಆದಾಯ ಮಿತಿ, ಈ ಎಂಟು ಲಕ್ಷದ ಆದಾಯ ಮಿತಿ ಒಳಗಡೆ ಇರ್ತಕ್ಕಂಥ ಎಲ್ಲ ಬಡವರಿಗೆ ಇ ಡಬ್ಲ್ಯೂ ಎಸ್ ಮುಖಾಂತರ ಹತ್ತು ಪರ್ಸೆಂಟ್ reservation ಕೊಡಲಾಯಿತು. ಅಂದರೆ ಈ ಬ್ರಾಹ್ಮಣರು, ಆರ್ಯವೈಶ್ಯರು ಮತ್ತು ಮೊದಲಿಯಾರುಗಳು ಅಥವಾ ಜೈನರೇನಿದ್ದಾರೆ ಇವರೆಲ್ಲರ ಜನಸಂಖ್ಯೆ ಭಾರತದಲ್ಲಿ ಹತ್ತು ಪರ್ಸೆಂಟೇ ಇಲ್ಲ. ಆದರೆ ಅವರ ಜನಸಂಖ್ಯೆಗೂ ಮೀರಿ ಅವರಿಗೆ ರಿಸರ್ವೇಷನ್ನ ಕಲ್ಪಿಸಲಾಗಿದೆ. ಅದೇ S C, S T, O B ಸಿಗಳೇನಿದ್ದಾರಲ್ಲ ಅವರು ಹೆಚ್ಚು ಜನಸಂಖ್ಯೆಯಲ್ಲಿದ್ದಾರೆ, ಆದರೆ ಅವರ ಜನಸಂಖ್ಯೆಗೆ ತಕ್ಕಂಥ ರಿಸರ್ವೇಷನ್ನ ಇಲ್ಲಿ ಘೋಷಣೆ ಮಾಡಲಾಗಿಲ್ಲ. ಇ ಡಬ್ಲ್ಯೂ ಎಸ್ ಮುಖಾಂತರ ಈಗ ಅದು ಕೇವಲ ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದಿರುವಿಕೆ ಮಾತ್ರ ಅಲ್ಲ, ಅವರು ಆರ್ಥಿಕವಾಗಿ ಹಿಂದುಳಿದವ್ರಿಗೂ ಕೂಡ reservation ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇ ಡಬ್ಲ್ಯೂ ಎಸ್ಸನ್ನು ತರಲಾಯಿತು. ಸೊ ಈ ಇ ಡಬ್ಲ್ಯೂ ಎಸ್ ಮುಖಾಂತರ ಈಗ ಎಲ್ಲ ಬ್ರಾಹ್ಮಣರು, ಜೈನರು, ಈ ಥರ ಎಲ್ಲರೂ ಮೊದಲಿಯಾರುಗಳು ಏನಂತ ಕರಿತೀವಿ ಅಂದರೆ ಆಲ್ಮೋಸ್ಟ್ ಎಲ್ಲ ಜಾತಿಗಳು reservation ಬಂದಾಯಿತು. ಈಗ ಯಾಕೆ reservation ಬಗ್ಗೆ ಲೇವಡಿ ಮಾಡ್ತೀರಿ, ಮತ್ತೆ ಯಾಕೆ ಎಸ್ ಸಿ ಎಸ್ ಟಿಗಳ ಮೇಲೆ ನೀವು ರಿಸರ್ವ್ ಕ್ಯಾಂಡಿಡೇಟ್ಗಳು ಅನ್ನುವಂಥ ಕ್ರೂರ ದೃಷ್ಟಿ? ಇದು ಪ್ರಶ್ನೆ. ಈ reservation ಇವತ್ತು ಎಲ್ಲಿ ಬಂದು ನಿಂತಿದೆ ಅಂದರೆ ಎಲ್ಲ ಜಾತಿಗಳು ನಮಗೂ reservation ಕೊಡಿ, ನಮಗೂ reservation ಕೊಡಿ ಅನ್ನುವಂಥ ಒಂದು ದೊಡ್ಡ ದೊಡ್ಡ ಹೋರಾಟಕ್ಕೆ ಇಳಿದಿವೆ. ಅದರಲ್ಲೂ ಅನೇಕ ಜಾತಿಗಳು ನಮ್ಮನ್ನು ಎಸ್ ಸಿ ಪಟ್ಟಿಗೆ ಸೇರಿಸಿ, ನಮ್ಮನ್ನು ಎಸ್ ಟಿ ಪಟ್ಟಿಗೆ ಸೇರಿಸಿ ಅನ್ನುವಂಥ ದೊಡ್ಡ ಹೋರಾಟಕ್ಕೆ ಇಳಿದಿದ್ದಾರೆ ಈಗ. ಅಂದರೆ ಅದರ ಅರ್ಥ ಏನು ಅಂತಂದರೆ ಈ ನಾವೆಲ್ಲರೂ ಮೀಸಲಾತಿ ಒಳಪಡಬೇಕು ಅಂತ. ಸೊ ಹೀಗಾಗಿ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಮೀರಿ ಈಗ ಐವತ್ತು ಐವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟಿಗೆ reservation ಬಂದು ನಿಂತಿದೆ. ಅಂದರೆ ಈಗ ಯಾವ ಸಾಂವಿಧಾನಿಕವಾದಂಥ ಒಂದು ರೂಲ್ ಇತ್ತು ಅಥವಾ ಕಟ್ಟುಪಾಡಿತ್ತು ಐವತ್ತು ಪರ್ಸೆಂಟ್ನ ಮೀರಬಾರ್ದು ಅಂತ, ಅದನ್ನು ಕೂಡ ಸ್ವತಃ ಸ ಕೇಂದ್ರ ಸರ್ಕಾರವೇ ಮೀರಾಯಿತು. ಈಗ ಈಗ ಐವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟು ಬಂದಿದೆ. ಇನ್ನು ಮುಂದೆನೂ ಕೂಡ ಇನ್ನೂ ಹಲವು ಜಾತಿಗಳು, ಎಲ್ಲೋ ಮಿಸ್ ಆಗಿರೋ ಜಾತಿಗಳು ನಮ್ಮನ್ನು ಬೇರೆ ಬೇರೆ ಕ್ಯಾಟಗರೈಸೇಷನ್ ಸೇರಿಸಿ ಅಂತಂದರೆ ಇದರೊಳಗಡೆ ಒ ಬಿ ಸಿನ ಮಿಸ್ ಆಗಿರೋರಿಗೆ ಎಮ್ ಬಿ ಸಿಗೆ ಸೇರಿಸಿ, ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಕರಿತೀವಿ, ಸೊ ಅಲ್ಲಿಗೆ ಸೇರಿಸಿ ಅನ್ನುವಂಥ ಹೋರಾಟಗಳು ನಡೀತಾ ಇದೆ. ಒಟ್ಟಾರೆಯಾಗಿ ಈ ಹೋರಾಟಗಳ ಹಿನ್ನೆಲೆ ಏನಿದೆ ಅಂತಂದರೆ ಈ reservation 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 ಅಂದು ಒಂದು ಒಂದು ಈ ರಿಸರ್ವೇಷನ್ನೇ ಬೇಡ ಅಂತ ಒಟ್ಟಿಗೆ S C S T reservation ಕಿತ್ತಾಕೊಡ್ಬೇಕು, ಒಟ್ಟಿಗೆ ನಿಮಗೂ ಬೇಡ ನಮಗೂ ಬೇಡ ಅನ್ನುವಂಥ ಒಂದು ತಾರ್ಕಿಕ ಅಂತ್ಯಕ್ಕೆ ಬರ್ಬೋದು. reservation ಬೇಕಾಗಲ್ಲ, ಯಾರಿಗೂ ಬೇಕಾಗಲ್ಲ. ಆಯಿತು, ಒಂದು ಅಭಿವೃದ್ಧಿ ಪರ ಹೊರಟ್ರೆ ಈ ದೇಶದಲ್ಲಿ ಜಾತೀಯತೆ ಅಥವಾ ಜಾತಿ ಭೇದ ಅಥವಾ ಜಾತಿ ಹೆಸರಲ್ಲಿ ನಡೆಯುವಂಥ ಈಗ ಒಂದು ಕೆಟಗರೈಸೇಷನ್ಸ್ ಇದೆಯಲ್ಲ ಅಥವಾ ಭೇದ ಭಾವಗಳಿದೆಯಲ್ಲ, ಜಾತಿ ಆಧಾರದ ಮೇಲೆ ಆ ವ್ಯಕ್ತಿಯನ್ನು ನೋಡುವಂಥದ್ದು, ಜಾತಿ ಆಧಾರದ ಮೇಲೆ ಸಂಬಂಧಗಳನ್ನ ಕುದುರಿಸುವಂಥದ್ದು, ಜಾತಿ ಆಧಾರದ ಮೇಲೆ ಎಲ್ಲವನ್ನ ಮಾಡುವಂಥ ಮನಸ್ಥಿತಿ ಯಾವಾಗ ಹೋಗುತ್ತೋ ಆವಾಗ ಮಾತ್ರವೇ reservation ಅಂತಕ್ಕಂಥದ್ದು ತನ್ನ ಅರ್ಥವನ್ನು ಕಳ್ಕೊಳ್ಳುತ್ತೆ. ಬೇಕಾಗಲ್ಲ ಯಾರಿಗೂ. ಆವಾಗ ತಮ್ಮೊಳಗಡೆ ಜಾತಿಗಳನ್ನ ಇಟ್ಕೊಂಡು ಎಷ್ಟರ ಮಟ್ಟಕ್ಕೆ ನಾವು ಆಷಾಢಭೂತಿಗಳಾಗಿದ್ದೀವಿ ಅಂತಂದರೆ, ಈ ಜಾತಿಗಳನ್ನ ರಾಜಕಾರಣಿಗಳು ರೂಢಿಸಿದ್ರು, ಈ ಜಾತಿಗಳನ್ನು ಸಂವಿಧಾನವೇ ಹೇಳ್ಕೊಡ್ತಾ ಇದೆ, ಈ ಜಾತಿಗಳನ್ನು ಪಠ್ಯಗಳಲ್ಲೇ ತುರುಕ್ತಾರೆ ಅಂತ ಮಾತಾಡ್ತೀವಿ, ಅದೆಲ್ಲ ಹೋಗಬೇಕು, ರಾಜಕಾರಣಿಗಳು ನಿಲ್ಲಿಸ್ಬಿಟ್ರೆ ಜಾತಿ ಹೊರಟೋಗುತ್ತೆ ಅನ್ನುವಂಥ ಮಾತುಗಳನ್ನು ತುಂಬ ಢಾಳಾಗಿ ಮಾತಾಡ್ತಾರೆ. ಆದರೆ ಜಾತಿ ಎಲ್ಲಿ ಹೋಗಬೇಕು? ಜಾತಿ ಇಲ್ಲಿ ಹೋಗಬೇಕು. ಪ್ರತಿಯೊಬ್ಬ ವ್ಯಕ್ತಿಯ ಹೃದಯದಲ್ಲಿರ್ತಕ್ಕಂಥ ಭಾವನೆ ಇದೆಯಲ್ಲ, ಅಲ್ಲಿ ಹೋಗಬೇಕು ಜಾತಿ. ಆ ಪಟ್ಟಿಯಿಂದ ತೆಗೆದಾಗ್ರಿ ಜಾತ್ರೆ ಹೋಗಲ್ಲ. ಅಥವಾ ಸ ರಾಜಕಾರಣಿಗಳು ಜಾತಿ ಬಗ್ಗೆ ಮಾತಾಡೋದು ಬಿಟ್ಬಿಟ್ರೆ ಜಾತಿ ಹೋಗಲ್ಲ. ಜಾತಿ ಯಾವಾಗ ಹೋಗುತ್ತೆ ಅಂದರೆ ನಮ್ಮ ಹೃದಯದಿಂದ ತೆಗೆದಾಗ ಮಾತ್ರ ಜಾತಿ ಹೋಗುತ್ತೆ. ಹಾಗಾಗಿ ನಾವು ನಮ್ಮ ಪರ್ಸ್ನಲ್ ಲೆವೆಲ್ನಲ್ಲಿ ಜಾತೀಯತೆಯನ್ನು ತುಂಬಿಟ್ಕೊಂಡು ನಮ್ಮ ಪರ್ಸ್ನಲ್ ಲೆವೆಲಲ್ಲಿ ಎಲ್ಲದಕ್ಕೂ ಜ ಎಲ್ಲದಕ್ಕೂ ಹುಟ್ಟಿನಿಂದ ಒಬ್ಬ ವ್ಯಕ್ತಿ ಭಾರತದಲ್ಲಿ ಸಾಯೋ ತನಕ ಅವನಿಗೆ ಜಾತಿನೇ ಮುಖ್ಯ. ಯಾರೆಷ್ಟೇ ನೀವು ಮಾತಾಡಿ, ನೀವು ಯಾರು ಜಾತಿ ಹೋಗ್ಬಾರ್ದು, ಜಾತಿನೇ ಇಲ್ಲ ಇಲ್ಲಿ, ಜಾತಿ ಭೇದಗಳೇ ಇಲ್ಲ ಅಂತ ಮಾತಾಡ್ತಾರೋ ಅವರ ಹೃದಯದೊಳಗಡೆನೂ ಕೂಡ, ನಾನು ಬಹುತೇಕರಿಗೆ ಹೇಳ್ತಿರೋದು, ಮತ್ತೆ ಮತ್ತೆ ನಾನು ಹೇಳ್ತೀನಿ, ಕೆಲವು ಎಕ್ಸೆಪ್ಷನ್ಸ್ನ ಹೊರತುಪಡಿಸೇ ಮಾತಾಡೋದು. ಸೊ ಬಹುತೇಕರ ಹೃದಯದೊಳಗಡೆ ತಮ್ಮ ಜಾತಿನೇ ಇದೆ. ಹೆಣ್ಣು ನೋಡುವಾಗ ಎಷ್ಟೇ ವಿದ್ಯೆ ವಿದ್ಯಾವಂತರಾಗಿರಲಿ ಅವರವರು, ಒಬ್ಬ ಗುಣ ನೋಡಿ ಅಥವಾ ಆ ವ್ಯಕ್ತಿಯ ಆರ್ಥಿಕ ಪರಿಸ್ಥಿತಿ ನೋಡಿ ಹೆಣ್ಣು ಕೊಡ್ತಾರೆ ಇಲ್ಲಿ ಇಲ್ಲ, ಅವ್ರ ಜಾತಿನೇ ಆಗಬೇಕು. ಅವ್ನು ಕುರುಹಿರಿ ಆಗಿರಲಿ, ಇನ್ನೊನ್ನ ಅವನ ಹತ್ರ ಕೆಲಸ ಇರಲಿ ಬಿಡಲಿ, ಒಟ್ಟು ಜಾತಿ ಇದ್ದರೆ ಅವ್ರಿಗೆ ಅನುಕೂಲ. ಸೊ ಜಾತಿ ಅಂತಕ್ಕಂಥದ್ದು ಇಷ್ಟು ಪ್ರಾಮುಖ್ಯತೆಯನ್ನು ನಮ್ಮ ಹೃದಯದೊಳಗಡೆ ಮತ್ತು ನಮ್ಮ ನಮ್ಮ ಬದುಕಿನೊಳಗಡೆ ಹಾಸು ಹೊಕ್ಕಾಗಿರುವಾಗ ಒಂದು ಊಟ ಮಾಡೋದ್ರಲ್ಲಿ, ಅಥವಾ ವೆಜ್ಜು ನಾನ್ ವೆಜ್ಜು ಅಂತ ಜಗಳ ಮಾಡೋದ್ರಲ್ಲಿ, ಅಥವಾ ಮನೆ ಬಾಡಿಗೆ ಕೊಡುವಾಗ ಜಾತಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹೆಣ್ಣು ನೋಡುವಾಗ, ಮ್ಯಾಟ್ರಿಮೋನಿ ನೋಡುವಾಗ ನೋಡಿ ನೀವು ತುಂಬ ಹೈಲಿ ಎಜುಕೇಟೆಡ್ ಜನರೇ ನಮ್ಗೆ ಇಂಥದ್ದೇ ಬೇಕು, ಹೌದು ನಮ್ಮ ನಮ್ಮ ಜಾತಿನ ನಾವು ಉಳಿಸ್ಕೋಬೇಕು ಅನ್ನುವಂಥ ಧಾವಂತ ಯಾಕೆ? ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಮಾತಾಡ್ತೀವಿ ಕವಿವಾಣಿ. ಅಥವಾ ಇಲ್ಲಿ ಕುಲ ಕುಲವೆಂದು ಒಡೆದಾಡಿದಿರಿ ಅಂತ ನಮ್ಮ ಕನಕದಾಸರು ಹೇಳಿದ್ರು ಅಂತ ಅದನ್ನ ನಾವು ತುಂಬ ಅದ್ಭುತವಾಗಿ ಫಿಲಾಸಫಿ ಹೇಳ್ತೀವಿ. ಆದರೆ ಇದರ ಆಚೆಗೂ ಏನೇ ಮಾಡಿದ್ರೂ ಜಾತಿಗಳು ತುಂಬ ಇಂಪಾರ್ಟೆಂಟ್ ಆಗೋಗ್ತವೆ ಇಲ್ಲಿ. ಹೀಗಿರುವಾಗ ಅನೇಕ ಜನರು ಸಾಂವಿಧಾನಿಕ ಹಕ್ಕುಗಳಿಂದ ವಂಚಿತರಾಗಬೇಕಾ? ಪ್ರಜಾಪ್ರಭುತ್ವ ಅಂದರೆ ಅವರು ಓಟ್ ಹಾಕ್ತಾರೆ. ಬಹುತೇಕ ಜನರು ಓಟ್ ಹಾಕುವಂಥವ್ರು ಬಡವರು ಮತ್ತು ಯಾರು ಹಿಂದುಳಿದ ವರ್ಗ ಅಂತ ಕರಿತೀವಿ ಅವರೇ ಓಟ್ ಹಾಕೋರು. ಆದರೆ ಆಳ್ವಿಕೆ ಮಾಡೋರು ಮಾತ್ರ ಯಾರು ಓಟ್ ಹಾಕೋಲ್ಲ ಅವರೇ ಮಾಡ್ತಾರೆ. ಸಿಟಿಗಳಲ್ಲಿ ನಾವು ವೋಟ್ ಪರ್ಸೆಂಟೇಜ್ ನೋಡ್ತೀವಿ. ಒಂದು ಪ್ರಜಾಪ್ರಭುತ್ವ ನಡಿಬೇಕು ಅಂದರೆ, ಒಂದು ಸಂವಿಧಾನ ಜಾರಿಗೆ ಬರಬೇಕು ಅಂತಂದರೆ ಒಂದು ರಾಜಕಾರಣ ಅಥವಾ ಒಂದು ಅಧಿಕಾರ ಹಿಡಿಲೇಬೇಕು. ಯಾವುದೇ ಒಂದು ಪಕ್ಷ ಪಕ್ಷ ಹಿಡಿತೋ ಪಕ್ಷೇತರ ಹಿಡಿತಾರೋ ಬೇರೆ ಪ್ರಶ್ನೆ. ಆದರೆ ಪ್ರಜಾತಂತ್ರ ವ್ಯವಸ್ಥೆಯು ಇರಬೇಕು ಅಂದರೆ, ರೂಢಿಯಲ್ಲಿರಬೇಕು ಅಂತಂದರೆ ಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳಾಗಿರುವಾಗ ಅವರ ಪ್ರತಿನಿಧಿಗಳನ್ನ ಆಯ್ಕೆ ಮಾಡುವ ಜವಾಬ್ದಾರಿ ಪ್ರತಿಯೊಬ್ಬ ಪ್ರಜೆಗೂ ಇರಬೇಕು. ಈ ದೇಶದ ಪ್ರತಿಯೊಂದು ಸವಲತ್ತುಗಳನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಪಡೆಯುವಾಗ ಪ್ರತಿಯೊಬ್ಬ ವ್ಯಕ್ತಿಯೂ ಸ್ವಯಂ ಪ್ರೇರಿತನಾಗಿ ಮತದಾನವನ್ನು ಮಾಡಬೇಕು. ಮಾಡ್ತಾರಾ? ಹಳ್ಳಿಗಳಲ್ಲಿ ನೋಡಿ ಶೇಕಡ ನೂರು ಪರ್ಸೆಂಟ್ ಮತದಾನ ಆಗುತ್ತೆ. ಇಲ್ಲಿಟ್ರೇಟ್ಸ್ ಅವರು ಯಾರೋ ಕರ್ಕೊಂಡು ಬರ್ಬೋದು ಅಥವಾ ಅವರಿಗೆ ಭಯ ಹುಟ್ಟಿಸ್ಬೋದು, ಇನ್ನೇನೋ ಒಂದು ಆಮಿಷಗಳನ್ನ ಒಡ್ಬೋದು, ಒಡ್ಡಿ ಕರ್ಕೊಂಡು ಬಂದು ಓಟ್ ಹಾಕ್ಸ್ಬೋದು, ಓಟ್ ಹಾಕ್ಸ್ತಾರೆ, ಅದು ಬೇರೆ ಪ್ರಶ್ನೆ. ಆದರೆ ಹಳ್ಳಿಗಳಲ್ಲಿ ಇಲ್ಲಿಟ್ರೇಟ್ಸು ತಮ್ಮ ಹಕ್ಕು ಅಂತಾದರೂ ಬಂದು ಓಟ್ ಹಾಕ್ತಾರೆ. ಎಲ್ಲೇ ಇರಲಿ, ಏನೇ ಕೆಲಸ ಮಾಡ್ತಾರೆ ಇಲ್ಲಿ ಬಂದು ಓಟ್ ಹಾಕ್ತಾರೆ. ಪಟ್ಟಣದ ಕಲಿತಂಥ ಜನಗಳು ಓಟ್ ಹಾಕ್ತಾರೆ. ಈ ಬಿಸಿಲಲ್ಲಿ ನಿಂತ್ಕೊಂಡು, ಈ ಕ್ಯೂವಲ್ಲಿ ನಿಂತ್ಕೊಂಡು ನಾನು ಯಾಕೆ ಇವ್ರಿಗೆ ಓಟ್ ಹಾಕಬೇಕು ಅಂತ. ಅದರಲ್ಲೂ ತುಂಬ ಶ್ರೀಮಂತರು ಅಂದರೆ, ತುಂಬ ಶ್ರೀಮಂತರು ಅಂದರೆ ಯಾಕೆ ಒತ್ತಿ ಹೇಳ್ತಿದ್ದೀನಿ ಅಂದರೆ, ಸರ್ಕಾರದ ಸವಲತ್ತುಗಳನ್ನ ಅತಿ ಹೆಚ್ಚು ಬಳಸುವಂತಹ ಶ್ರೀಮಂತರು ನಾನು ಹೇಳೋದು. ಅತಿ ಹೆಚ್ಚು ಬಳಸುವಂಥ ಶ್ರೀಮಂತರು ಓಟೇ ಮಾಡಲ್ಲ. ಯಾಕೆಂದರೆ ಅವರಿಗೆ ಈ ಥರ ವೋಟ್ ಸಿಸ್ಟಮಲ್ಲಿ ಹೋಗಿ ಯಾವುದೋ ಸ್ಕೂಲಲ್ಲಿ ಕ್ಯೂ ನಿಂತ್ಕೊಂಡು ಪೊಲೀಸ್ನವರಿಗೆ ತಮ್ಮ ಐಡೆಂಟಿಟಿ ಕಾರ್ಡ್ಗಳನ್ನೆಲ್ಲ ತೋರಿಸಿ ಅಲ್ಲಿ ನಿಂತ್ಕೊಂಡು ಓಟ್ ಹಾಕೋದು ತಮ್ಮ ಪ್ರೆಸ್ಟೀಜ್ಗೆ ಧಕ್ಕೆ ಆಗುತ್ತೆ ಅಂತನೋ, ಅಥವಾ ತಮ್ಮ ಜಾತೀಯತೆಗೆ ದೊಡ್ಡ ಶ್ರೀಮಂತಿಕೆಗೆ ಅಥವಾ ಅವ್ರ ಜಾತೀಯತೆ ಶ್ರೇಷ್ಠತೆಗೆ ಅಲ್ಲಿ ಹೋಗಿ ನಿಂತ್ಕೊಂಡು ಓಟ್ ಹಾಕ್ತಕ್ಕಂಥದ್ದು ಒಂದು ಕೀಳು ಅಂತನೋ ಭಾವಿಸಿ ಪಟ್ಟಣದಲ್ಲಿರ್ತಕ್ಕಂಥ ಅನೇಕರು ಬೇಜವಾಬ್ದಾರಿತನದಿಂದ ತಮ್ಮ ಹಕ್ಕನ್ನು ಚಲಾಯಿಸುವಲ್ಲಿ ವಿಫಲರಾಗ್ತಾರೆ. ಆದರೆ ಕೇಳೋದು ಮಾತ್ರ ಸರ್ಕಾರಗಳನ್ನ ಎಲ್ಲ ಸವಲತ್ತುಗಳನ್ನು ಕೇಳ್ತಾರೆ. ಯಾವಾಗ ಸರ್ಕಾರ ಸವಲತ್ತು ಕೊಡೋದು? ನೀವೆಲ್ಲರೂ ಸರ್ಕಾರಕ್ಕೆ ಓಟನ್ನ ಚಲಾಯಿಸಿದಾಗ ಮಾತ್ರ ಮಾತಾಡೋಕ್ಕೆ ಸಾಧ್ಯ. ನೀವು ಯಾರ್ಯಾರು ಓಟ್ ಹಾಕಲ್ವೋ ಅವರೇ ಹೆಚ್ಚು ದೇಶಭಕ್ತಿ ಬಗ್ಗೆ ಮಾತಾಡ್ತೀರಾ, ಅವರೇ ಹೆಚ್ಚು ಜನಗಳಲ್ಲಿ ಸಮಾನತೆ ಬಂದುಬಿಡ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತೀರಾ. ಮೊದಲು ಓಟ್ ಹಾಕೋದನ್ನ ಕಲಿಬೇಕು, ಓಟ್ ಹಾಕೋದು ಕಲಿಬೇಕು, ಭಾರತ ದೇಶದ ಸಂವಿಧಾನವನ್ನು ಓದೋದು ಕಲಿಬೇಕು, ಭಾರತ ದೇಶದ ಇತಿಹಾಸವನ್ನು ನೋಡಬೇಕು, ಭಾರತ ದೇಶದ ಸಾಮಾಜಿಕ ಸಂರಚನೆಯನ್ನು ನೋಡಬೇಕು. ಈ ಸಾಮಾಜಿಕ ಸಂರಚನೆಯಲ್ಲಿ ಜಾತಿಗಳು ಹೇಗೆ ಒಂದಕ್ಕೊಂದು ಹೆಣಿಗೆಯಾಗಿವೆ ಮತ್ತು ಈ ಜಾತಿ ಆಧಾರಿತವಾದಂಥ reservation ಬಂದದ್ದಾದರೂ ಯಾಕೆ, ಈ ಜಾತಿಗಳು ಎಲ್ಲಿ ಸೃಷ್ಟಿಯಾಯಿತು, ಇದು ಆ್ಯಕ್ಚುಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ. ಈ ಸಾಮಾಜಿಕ ಸಂರಚನೆಯನ್ನು ಅರ್ಥ ಮಾಡ್ಕೊಳ್ದೇ ಕೇವಲ ಸೂಪರ್ಫಿಷಿಯಲಾಗಿ ನಾವು ಒಂದೊಂದು ಜಾತಿಗಳನ್ನ ಹಿಡಿದು ರಿಡಿಕ್ಯೂಲ್ ಮಾಡೋದು ಅಥವಾ ಸವಲತ್ತುಗಳು ತಗೊಳ್ತಾ ಇದ್ದಾರೆ, ನಮ್ದು ಯಾವುದೋ ದುಡ್ಡನ್ನೆಲ್ಲ ಕಿತ್ಕೊಂಡು ಇನ್ನೊಬ್ಬರು ಬೆಳೀತಾರೆ ಅಂತಕ್ಕಂಥ ಧೋರಣೆಗಳನ್ನು ನಾವು ತಪ್ಪಾಗಿ ತಿಳ್ಕೊಳ್ಳೋದಲ್ದೇ ನಮ್ಮ ಮಕ್ಕಳಿಗೂ ಅದನ್ನೇ ಕಲಿಸೋದ್ರ ಮುಖಾಂತರ ನಮ್ಮ ದೇಶದೊಳಗಡೆ ಒಂದು ಸೌಹಾರ್ದಯುತವಾದಂಥ ವಾತಾವರಣವನ್ನು ಸೃಷ್ಟಿಸಿಲ್ಲ ನಾವು. ಸೌಹಾರ್ದಯುತ ವಾತಾವರಣದಲ್ಲಿ ಈ ಭಾರತದ ಮೂಲ ಇತಿಹಾಸವನ್ನು ತಗೊಂಡು ನೀವು ಈ ರಿಸರ್ವೇಷನ್ಗೆ ತುಂಬ ಹಿಂದಿನ ಇತಿಹಾಸ ಇದೆ. ಇದನ್ನು ತೆಗೆದು ನೋಡಿದ್ರೆ ನಿಜವಾಗ್ಲೂ reservation ಅಂತಕ್ಕಂಥದ್ದು ಪಾಪ ಪ್ರಜ್ಞೆಯ ಒಂದು ಫಲ ಅದು. ಸೊ ಈ ಪಾಪ ಪ್ರಜ್ಞೆಯಲ್ಲಿ ನರಳಬೇಕಾಗಿದ್ದಂಥ ಜನರು ಇವತ್ತು ಯಾರು reservation ತಗೋತಾರೋ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ, ವ್ಯಂಗ್ಯ ಮಾಡ್ತಾ, ಅಥವಾ ಅವ್ರನ್ನ ವಿಡಂಬನೆ ಮಾಡ್ತಾ ಅವ್ರುಗಳಲ್ಲಿ ಒಂದು ಕೀಳರಿಮೆಯನ್ನು ಸೃಷ್ಟಿ ಮಾಡಿದಾರಲ್ಲ, ಇದು ಬಹುದೊಡ್ಡ ಹುನ್ನಾರ. reservation ಏನೇ ಇರಲಿ, ಇವತ್ತು ಖಾಸಗೀಕರಣ ಆಗೋಗಿದೆ.
ಖಾಸಗೀಕರಣದಲ್ಲಿ ರಿಸರ್ವೇಷನ್ನು ಹೇಗೆ ತನ್ನ ಮೌಲ್ಯಗಳನ್ನು ಕಳ್ಕೊಳ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಮುಂದೆ ಮಾತಾಡ್ತೀನಿ. ಇವತ್ತು ಜಾಸ್ತಿ ಆಗೋದ್ರಿಂದ ಇಲ್ಲಿ ನಿಲ್ಲಿಸ್ತೀನಿ. ಮುಂದೆ reservation ಇತಿಹಾಸ, ಪ್ರಾಚೀನ ಇತಿಹಾಸದಲ್ಲಿ reservation ಹೇಗಿತ್ತು, ಈ ರಿಸರ್ವೇಷನ್ಗೋಸ್ಕರ ಯಾರೆಲ್ಲ ಹೋರಾಟ ಮಾಡಿದ್ರು, ಈ reservation ತಂದವ್ರು ಯಾರು, ಈ reservation ಯಾರ್ಯಾರಿಗೆ ಬಂತು ಅಂದರೆ ಒ ಬಿ ಸಿಗಳಿಗೆ ಯಾವತ್ತಿಂದ reservation ಬಂತು ಅನ್ನೋದಕ್ಕೊಂದು ಇತಿಹಾಸ ಇದೆ. ಎಲ್ಲರಿಗೂ ಏಕಕಾಲದಲ್ಲಿ ಸಂವಿಧಾನದ ಜೊತೆ ಜೊತೆಗೇ ಬಂದಿಲ್ಲ. ಸೊ ಇದು ರಿಸರ್ವೇಷನ್ನ ಅಥವಾ ರೆಪ್ರೆಸೆಂಟೇಷನ್ನ ಇತಿಹಾಸ. ಈ ಇಂತಹ ಇತಿಹಾಸವನ್ನು ಬಹಳ ಸೂಕ್ಷ್ಮವಾಗಿ ತೆರೆದ ಮನಸ್ಸುಗಳಿಂದ ನಾವು ಅರ್ಥ ಮಾಡ್ಕೊತಾ ಹೋಗೋಣ. ಸುಮ್ಮನೆ ಚರ್ಚೆ ಮಾಡಿ ಅಥವಾ ಒಬ್ರಿಗೊಬ್ರು ವಾದ ವಿವಾದಗಳು ಮಾಡಿ ಅದು ಪ್ರಯೋಜನ ಇಲ್ಲ. ನಾವು ಸತ್ಯಗಳನ್ನ ಅರ್ಥ ಮಾಡಿಕೊಂಡು ಸತ್ಯದ ಬಗ್ಗೆ ಮಾತಾಡಿದ್ರೆ ಮಾತ್ರ ಭಾರತದಲ್ಲಿ ಭಾರತೀಯತೆ ಅಂತಕ್ಕಂಥದ್ದು ಉಳಿಯೋದು. ಇಲ್ಲ ಅಂದರೆ ಬರೀ ಜಾತೀಯತೆಗಳು, ಜಾತಿ ಭೇದಗಳೇ ತಾಂಡವಾಡ್ತವೆ. ನಾವು ಜಾತಿ ಮತ್ತು ಜಾತೀಯತೆಗಳನ್ನ ಮೀರಬೇಕು ಅಂತಂದರೆ ಅಥವಾ ಈ ರಿಸರ್ವೇಷನ್ಗಳನ್ನೆಲ್ಲ ಮೀರಬೇಕು ಅಂದರೆ ನಾವು ಭಾರತೀಯರಾಗಿ ಬದುಕೋದನ್ನು ಕಲಿಯಬೇಕು, ಭಾರತೀಯರಾಗಿ ಯೋಚನೆ ಮಾಡೋದನ್ನು, ಭಾರತೀಯರಾಗಿ ಎಲ್ಲರನ್ನೂ ಪ್ರೀತಿಸೋದನ್ನು ಸೌಹಾರ್ದತೆಯಿಂದ. ಅದನ್ನೇ ನಮ್ಮ ಸಂವಿಧಾನ ಕಲಿಸ್ಕೊಡ್ತಕ್ಕಂಥದ್ದು. We the people of India ಅಂತ ಎಲ್ಲ ಭಾರತದ ಪ್ರಜೆಗಳಾದ ನಾವು ಅಂತ ಮಾತಾಡುವಾಗ ನಾವು ಭಾರತೀಯರಾಗಿ ಯೋಚನೆ ಮಾಡಬೇಕು ಅಂದರೆ ನಮ್ಮೊಳಗಡೆ ಇರ್ತಕ್ಕಂಥ ಈ ತಪ್ಪು ಕಲ್ಪನೆಗಳನ್ನ ತೆಗೆದಾಕ್ಬಿಟ್ಟು ನಾವು ನಿಜವಾದಂಥ ಒಂದು ಮಾನವ ಪ್ರೇಮದಿಂದ ಒಬ್ರಿಗೊಬ್ಬರು ಬೆರಿಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಇವೆಲ್ಲ ಮುಖ್ಯ ಆಗ್ತವೆ. ನೋಡಿ, reservation ಬಗ್ಗೆ ಮಾತಾಡುವಾಗ ಕೇವಲ ಮೇಯ್ನ್ ವರ್ಟಿಕಲ್ reservation ಅಂತ ಕರಿತಿದ್ದೆ. ಏನೇನು S C, S T, O B C ಅಥವಾ ಇ ಡಬ್ಲ್ಯೂ ಎಸ್ ಅಂತ ನಾವು reservation ಕೊಡ್ತೀವಲ್ಲ, ಇದು ವರ್ಟಿಕಲ್ ರಿಸರ್ವೇಷನು. ಅದರೊಳಗಡೆ ಮತ್ತೆ reservation ಹಾರಿಜೆಂಟಲ್ reservation ಬರುತ್ತೆ. ಹಾರಿಜೆಂಟಲ್ ರಿಸರ್ವೇಷನ್ಲಿ ಮಹಿಳಾ reservation ಬರುತ್ತೆ, ಅಥವಾ ಡಿಫೆನ್ಸ್ reservation ಬರುತ್ತೆ, ಅಥವಾ ಗ್ರಾಮೀಣ ಗ್ರಾಮಾಂತರ ಪ್ರದೇಶದ reservation ಬರುತ್ತೆ, ಅಥವಾ ಸ್ಪೆಷಲಿ ಏಬಲ್ಡ್ ಅಥವಾ ಡಿಫ್ರೆಂಟ್ಲಿ ಏಬಲ್ಡ್ reservation ಬರುತ್ತೆ. ಸೊ ಇದು ಹಾರಿಜೆಂಟಲ್ reservation. ಹೀಗೆ ಎಲ್ಲರಿಗೂ ಪ್ರಾಮುಖ್ಯತೆಯನ್ನು ಕೊಟ್ಟು ಎಲ್ಲರನ್ನೂ ಇದರೊಳಗಡೆ ಭಾಗವಹಿಸುವಂತೆ ಮಾಡಿ ಎಲ್ಲರಿಗೂ ಅವಕಾಶಗಳನ್ನು ಕೊಡೋದಕ್ಕೋಸ್ಕರ ಈ reservation ಕಾನ್ಸೆಪ್ಟ್ ಬಂದಿದೆ ಹೊರತು ಯಾರ ಸಂಪತ್ತನ್ನು ಕಿತ್ತು ಇನ್ನೊಬ್ಬರು ಕೊಟ್ಬಿಡ್ತೀವಿ ಅನ್ನೋ ಭಾವನೆ ಇದೆಯಲ್ಲ, ಒಟ್ಟಾರೆಯಾಗಿ ಆ ಭಾವನೆಯನ್ನು ಹೋಗಿಸ್ಬೇಕು ಅಂತ ಅಂತಕ್ಕಂಥದ್ದು ಈ ಒಟ್ಟಾರೆ ಇದರ ಉದ್ದೇಶ ನಂದು. ಮುಂದೆ ಬೇರೆ ಬೇರೆ ಆಯಾಮಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಅಲ್ಲಿ ತನಕ ನಿಮ್ಮೆಲ್ರಿಗೂ ನಮಸ್ಕಾರ.